ಗೌಡ್ರೆ ನಮ್ಮ ಶಂಕರಣ್ಣವರೇ ಅಶೋಕ್ ಅವರೇ ರಘುಪತಿ ಗೌಡ್ರೆ ನಮ್ಮ ಸುಬ್ರಹ್ಮಣ್ಯ ನಮ್ಮ ಶಂಕರ್ ಅವರೇ ವಕೀಲರಾಗಿರ್ತಕ್ಕಂಕ ಶಂಕರ್ ಅವರೇ ಬೈಪೂರ್ ಅಧ್ಯಕ್ಷರಾಗಿರ್ತಕ್ಕಂಥ ಅಶೋಕ್ ಅವರೇ ವರ್ಧಣ್ಣವರೇ ಅವರೇ ಮತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ ವೇದಿಕೆ ಒಂದು ಮುಂಭಾಗದಲ್ಲಿ ಆಸನರಾಗಿರ್ತಕ್ಕಂಥ ಎಲ್ಲ ಕಾರ್ಯದರ್ಶಿಗಳೇ ಮತ್ತು ವಿವಿಧ ಹಾಲು ಉತ್ಪಾದಕ ಸಂಘಗಳಿಂದ ಆಗಮಿಸಿರ್ತಕ್ಕಂಥ ಅಧ್ಯಕ್ಷರುಗಳೇ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ ಇವತ್ತು ಪೂಜಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಈ ಕಾರ್ಯಕ್ರಮ ಇವತ್ತು ನೆರವೇರಿಸ್ತಾ ಇದೆ ಈ ಹಿಂದೆ ಚುನಾವಣೆಗಳು ಪ್ರಕಟಣೆ ಆದಾಗ ಒಂದು ದೊಡ್ಡ ಜವಾಬ್ದಾರಿ ನಮ್ಮ ಪಕ್ಷದ ಮೇಲಿತ್ತು ಏನೇ ಮಾಡಿ ಈಗಾಗಲೇ ಮೂರು ಬಾರಿ ನಿರ್ದೇಶಕರಾಗಿ ಚುನಾಯ್ ತಗೊಂಡಿರ್ತಕ್ಕಂಥ ನಾಗರಾಜ್ ಅವರನ್ನ ಗೆಲ್ಸ್ಕೊಂಡು ಬರಲೇಬೇಕು ಅಂತಕ್ಕಂಥದ್ದು ಒಂದ್ ಕಡೆ ಆದ್ರೆ ಹೊಸದಾಗಿ ನಿರ್ದೇಶಕ ಒಂದು ಸ್ಥಾನಕ್ಕೆ ಪೈಪೋಟಿಯನ್ನ ನಡೆಸಿ ಕಣಕ್ಕಿಳಿದಂತ ಬಿ ವಿ ಶಾಮೇಗೌಡರನ್ನು ಕೂಡ ಗೆಲ್ಸುವಂತ ದೊಡ್ಡ ಜವಾಬ್ದಾರಿ ಪಕ್ಷದ ಮೇಲಿತ್ತು ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ಹೇಳೋದಾದ್ರೆ ಮೊಟ್ಟ ಮೊದಲನೇದಾಗಿ ನಾನು ಮಾನ್ಯ ಶಾಸಕರು ಅವರ ಅನುಪಸ್ಥಿತಿಯಲ್ಲಿ ಅವರನ್ನು ನಾನು ನೆನೆಸ್ಕೊಳ್ಬೇಕಾಗ್ತದೆ ಯಾಕಂತ ಹೇಳಿದ್ರೆ ಬಹುಶಃ ಅನೇಕ ಚುನಾವಣೆಗಳು ಶಾಸಕರೊಂದಿಗೆ ನಾವು ಮಾಡಿದ್ದೇವೆ ನಾಯಕರುಗಳು ಆದರೆ ಈ ಚುನಾವಣೆಯಲ್ಲಿ ಅವರು ತೆಗೆದುಕೊಂಡಂತ ಆಸಕ್ತಿ ಅವ್ರಿಗೆ ಒಂದು ಕಮಿಟ್ಮೆಂಟು ಈಗಾಗಲೇ ಡಿಸಿಸಿ ಬ್ಯಾಂಕ್ನ ತಮ್ಮ ಮಡಿಲಿಗೆ ತಗೊಂಡಿದ್ದೀವಿ ಏನಾದ್ರೂ ಮಾಡಿ ಎರಡು ನಿರ್ದೇಶಗಳನ್ನ ತಮ್ಮ ತಮ್ಮದಾಸ್ಕೋಬೇಕು ಅಂತ ಹೇಳಿ ಆಗಲಿರಳು ಎಲ್ಲಾ ನಾಯಕರುಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಇವತ್ತು ಮುಂಚೂಣಿಯಲ್ಲಿ ಇದ್ಕೊಂಡು ಈ ಚುನಾವಣೆ ಮುನ್ನಡೆಸರು ನಮ್ಮ ಶಾಸಕರು ಅವರ ಅನುಪಸ್ಥಿತಿಯಲ್ಲಿ ಇವತ್ತು ಇಬ್ಬರು ಏನು ಗೆಲುವನ್ನ ಸಾಧಿಸಿದ್ದಾರೆ ಅವರ ಅನುಪಸ್ಥಿತಿಯಲ್ಲಿ ಆ ಒಂದು ಕೀರ್ತಿ ಅವ್ರಿಗೂ ಸಲ್ಬೇಕಾಗ್ತದೆ ಅವರು ಕೂಡ ನಾನು ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೇನೆ ಮತ್ತೋರ್ವ ವ್ಯಕ್ತಿಯನ್ನು ಕೂಡ ನಾವು ನೆನಪೇಕ್ತದೆ ನಮ್ಮ ಶೃಂಗೇನಹಳ್ಳಿ ಆನಂದ್ ರೆಡ್ಡಿ ಅವರು ಎರಡೂ ಕ್ಷೇತ್ರದ ಜವಾಬ್ದಾರಿಗಳನ್ನ ಅವರು ಕೊಟ್ಟರು ನಿಮ್ಮ ನಾಯಕತ್ವದಲ್ಲಿ ಇದೊಂದು ಮುಂಚೂಣಿಯನ್ನು ವಹಿಸಿಕೊಂಡು ಗೆಲುವಿಗೆ ಶ್ರಮಿಸ್ಬೇಕಂತಕ್ಕಂತ ಒಂದು ಜವಾಬ್ದಾರಿಯನ್ನು ಕೊಟ್ಟಾಗ ಆನಂದ್ ರೆಡ್ಡಿ ಅವರು ನಮ್ಮ ಎಲ್ಲಾ ನಾಯಕರುಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಪರಿಪೂರ್ಣವಾದಂತ ಜವಾಬ್ದಾರಿಯನ್ನು ಕೊಟ್ಟಾಗ ಎರಡು ಅಂಶಗಳನ್ನು ನಾನು ಗಮನಿಸಿದೆ ಒಂದು ಅವರನ್ನು ನಿದ್ದೆ ಮಾಡಲಿಲ್ಲ ನಮ್ಮನ್ನು ಕೂಡ ನಿದ್ದೆ ಮಾಡ್ಲಿಕ್ಕೆ ಬೀಳಲಿಲ್ಲ ಪ್ರತಿ ಹಂತದಲ್ಲೂ ಕೂಡ ನಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ರು ನಮ್ಮ ನಾಯಕರುಗಳಿಗೆ ನಮ್ಮ ಕಾರ್ಯಕರ್ತರಿಗೆ ಒಂದು ಎಚ್ಚರಿಕೆಯನ್ನು ಒಂದು ಗಂಟೆಯನ್ನು ಕೊಟ್ಟು ಇದು ಗೆಲ್ಸಲೇ ಬರ್ಬೇಕು ಗೆಲ್ಸ್ಕೊಂಡೇ ಬರಬೇಕು ಇದು ಪ್ರತಿಷ್ಠಿತ ಒಂದು ವಿಚಾರ ಅಂತಕ್ಕಂಥ ಹೇಳಿ ಎಲ್ಲಾ ನಾಯಕರುಗಳಿಗೆ ನಮ್ಮ ನಾಯಕರುಗಳಿಗೆ ಮತ್ತು ಕಾರ್ಯಕರ್ತರಿಗೆ ಒಂದು ಹುಮ್ಮಸ್ಸನ್ನು ಕೊಟ್ಟು ಇವತ್ತು ಒಂದು ಗೆಲುವಿಗೆ ಅವರು ಕೂಡ ಮುಖ್ಯ ಕಾರಣಕರ್ತರಾಗಿದ್ದಾರೆ ಅವರು ನಾನು ಹೃದಯಪೂರ್ವ ಧನ್ಯವಾದಗಳನ್ನು ತಿಳಿಸ್ತೇನೆ ಬಹುಶಃ ವಿರೋಧ ಪಕ್ಷದವರು ಬಹಳಷ್ಟು ಕಡೆ ಹೇಳಿದ್ರು ಜೆ ಡಿ ಎಸ್ ಅಲ್ಲಿ ಬಲ ಇಲ್ಲ ಬಲ ಕುಂಠಿತಗೊಂಡಿದೆ ಒಗ್ಗಟ್ಟಿಲ್ಲ ಒಬ್ಬೊಬ್ಬ ನಾಯಕರು ಒಂದೊಂದು ಇದಾಗಿದೆ ಅವರಲ್ಲಿ ಒಗ್ಗಟ್ಟಿಲ್ಲ ಅಂತ ಆದ್ರೆ ಈ ಕೂಡ ನೋಡಿದ್ರಿ ನಮ್ಮ ನಾಯಕರುಗಳು ಎಷ್ಟು ಕಾಯ ಮನಸ ವಾಚ ಈ ಒಂದು ಪ್ರತಿಷ್ಠೆಯಾಗಿ ಈ ಒಂದು ಚುನಾವಣೆ ಅಂತ ಇಟ್ಕೊಂಡು ಒಂದು ಗೆಲುವಿಗೆ ನಮ್ಮ ನಾಯಕರು ಶ್ರಮವಹಿಸಿ ಕೆಲಸ ಮಾಡಿದ್ದಾರೆ ಪ್ರತಿಯೊಬ್ಬ ಹೆಸರು ಹೆಸರು ನಾನು ಹಿಡಿದು ಹೇಳ್ತಾ ಏನು ಎಲ್ಲ ನಮ್ಮ ನಾಯಕರು ಒಂದು ಗೆಲುವಿಗೆ ಶ್ರಮ ಪಟ್ಟಿದ್ದಾರೆ ಅವರಿಗೆ ಪಕ್ಷದ ವತಿಯಿಂದ ನನ್ನ ವೈಯಕ್ತಿಕವಾಗಿ ಪಕ್ಷದ ವಕ್ತಾರನಾಗಿ ಅವರಿಗೆ ನಾನು ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸ್ತಾನೆ ಇನ್ನು ಕಾರ್ಯಕರ್ತರ ಬಗ್ಗೆ ಹೇಳ್ಬೇಕಾಗ್ತದೆ ಎಲ್ಲಿ ಡೆಲಿಗೇಟ್ಸ್ ಇರ್ತಾರೋ ಎಲ್ಲಿ ಹಾಲು ಉತ್ಪಾದಕರು ಒಂದು ಡೆಲಿಗೇಟ್ಸ್ ಇರ್ತಾರೋ ಅಲ್ಲಿ ನಾವು ಅಭ್ಯರ್ಥಿಗಳೊಂದಿಗೆ ನಾವು ಪ್ರಚಾರಕ್ಕೆ ಹೋದಾಗ ಆ ಭಾಗದ ನಾಯಕರು ನಮ್ಮೊಟ್ಟಿಗೆ ಕೈ ತೋರಿಸಿ ನಮ್ಮ ಕಾರ್ಯಕರ್ತರು ಇವತ್ತು ಒಂದು ಗೆಲುವಿಗೆ ಬಹಳಷ್ಟು ಶ್ರಮವಹಿಸಿ ಈ ಚುನಾವಣೆ ನಾಗರಾಜಲ್ಲ ಬೀರ ಶಾಮೇಗೌಡದಲ್ಲ ಇದು ನಮ್ಮ ಚುನಾವಣೆ ಅಂತ ಹೇಳಿ ನಮ್ಮ ಕಾರ್ಯಕರ್ತರು ಕಾಯಾ ವಾಚ ಅವರು ಕೆಲಸ ಮಾಡಿ ಇವತ್ತು ಒಂದು ಗೆಲುವಿಗೆ ಕಾರಣರಾಗಿದ್ದಾರೆ ನಿಜವಾಗ್ಲೂ ಕೂಡ ಆ ನಮ್ಮ ಎಲ್ಲಾ ಕಾರ್ಯಕರ್ತರು ಅವರು ತೋರಿಸಿದಂತ ಒಂದು ಪ್ರೀತಿ ಅವ್ರು ಒಂದು ವಿಶ್ವಾಸ ಅವರು ಪಕ್ಷದ ಬಗ್ಗೆ ಅವ್ರಿಗೆ ಇರ್ತಕ್ಕಂಥ ಒಂದು ಕಾಳಜಿ ನಿಜವಾಗ್ಲು ಕೂಡ ಪ್ರತಿಯೊಬ್ಬರು ಕೂಡ ಪ್ರಶಂಸೆ ಒಂದು ವಿಚಾರ ಮುಖ್ಯವಾಗಿ ಇವತ್ತು ಡೆಲಿಗೇಟ್ಸ್ ಏನಿದ್ದಾರೆ ಇವತ್ತು ಎರಡು ಕ್ಷೇತ್ರದ ಅಭ್ಯರ್ಥಿಗಳ ಗೆಲುವಿಗೆ ಅವ್ರಿಗೆ ಎಷ್ಟೇ ಒತ್ತಡಗಳು ಬಂದ್ರು ಅವ್ರ ಮೇಲೆ ಎನ್ನೇ ಮಾನಸಿಕ ಒತ್ತಡಗಳಾದ್ರೂ ಕೂಡ ಅದನ್ನು ಕಡೆಗಣಿಸಿ ಇಲ್ಲ ಇದು ನಮ್ಮ ಪಕ್ಷ ನಮ್ಮ ಪಕ್ಷದ ಒಂದು ಅಭ್ಯರ್ಥಿಗಳನ್ನ ನಾವು ಗೆಲ್ಸಲೇಬೇಕು ಅಂತ ಹೇಳಿ ಅವರು ಶ್ರಮ ವಹಿಸಿ ಕಷ್ಟಪಟ್ಟು ಇವತ್ತು ಅವರ ಇವತ್ತು ಗೆಲುವಿಗೆ ಕಾಣಕರ್ತರಾಗಿ ಅವ್ರು ಇವತ್ತು ಗೆದ್ದು ಇಲ್ಲಿ ಕೂತಿದ್ದಾರೆ ಅಂದ್ರೆ ಅದು ಅವ್ರು ಕೊಟ್ಟಂತ ಒಂದು ಆಶೀರ್ವಾದ ಆ ಡ್ರೇಗೇಶು ಯಾರು ಅವರಿಗೆ ಆಶೀರ್ವಾದ ಮಾಡಿದ್ದಾರೆ ಅವರು ಕೂಡ ನಾನು ಪಕ್ಷದ ವತಿಯಿಂದ ಅವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಈಗಾಗಲೇ ನಾವು ಹೇಳ್ತಾ ಇರ್ತೇವೆ ಇನ್ನು ಮುಖ್ಯ ವಿಚಾರಕ್ಕೆ ಬಂದಾಗ ಈ ಇಲ್ಲಿಗೆ ರಾಜಕೀಯ ಆಯಿತು ಕ್ಯಾಲೆಂಡರ್ ಆಫ್ ಈವೆಂಟ್ಸ್ ಡಿಕ್ಲೇರ್ ಆಯಿತು ಅದ್ರ ಪ್ರಕಾರ ಚುನಾವಣೆಗಳಾಯ್ತು ನಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಅವರು ಇಬ್ಬರು ಗೆದ್ರು ಇನ್ನು ಮುಂದೆ ನಮ್ಗೆ ರಾಜಕೀಯಗಳು ಬೇಡ ಇನ್ನೇನಾದ್ರು ಕೂಡ ಹಾಲು ಉತ್ಪಾದಕರ ಸಂಗಡ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಪಕ್ಷಾತೀತವಾಗಿ ಕೆಲಸ ಮಾಡಬೇಕಾಗ್ತದೆ ಯಾರು ನಮ್ಗೆ ಮತ ಹಾಕಿರ್ಲಿ ಮತ ಆಗ್ತಾ ಇರಲಿ ಎಲ್ಲವೂ ಕೂಡ ನಮ್ಮ ಒಟ್ಟು ಅವೆಲ್ಲವೂ ಕೂಡ ಸಂಘ ನಮ್ಮ ಭಾವಿಸ್ತಾ ಅಲ್ಲಿ ಹಾಳಾಗ್ತಕ್ಕ ನಮ್ಮ ರೈತ ಭಾವನೆಗಳನ್ನ ಇಟ್ಕೊಂಡು ಎಲ್ಲ ಒಂದು ಆಲ್ಪ ಉತ್ಪಾದಕ ಸಂಘಗಳ ಒಂದು ಸರ್ವೋತೋಮುಖ ಅಭಿವೃದ್ಧಿಗೆ ನಮ್ಮ ಇಬ್ಬರು ನಿರ್ದೇಶಕರು ಶ್ರಮವಹಿಸಿ ಕೆಲಸ ಮಾಡ್ತಾರೆ ಅಂತಕ್ಕಂತ ಒಂದು ಆಶಾಭಾವನೆ ಇದೆ ನಾನು ಎಲ್ಲ ಸೆಕ್ರೆಟರಿ ಅಂದ್ರೆ ಕಾರ್ಯದರ್ಶಿಗಳು ಇಲ್ಲಿದ್ದಾರೆ ನಮ್ಮ ಅಧ್ಯಕ್ಷರು ಇಲ್ಲಿದ್ದಾರೆ ನಿಮ್ಮ ಧ್ಯೇಯ ಒಂದೇ ಆಗಿರ್ಬೇಕು ಏನು ಇದರ ಮೇಲೆ ಅವರು ಈ ಸಮಸ್ಯೆಗಳ ಮೇಲೆ ಅವಲಂಬಿತವಾಗಿರ್ತಕ್ಕಂಥವರು ಬಹುತೇಕ ರೈತರು ಅವರನ್ನು ಗಮನದಲ್ಲಿ ಇಟ್ಕೊಂಡು ಪಕ್ಷಾತೀತವಾಗಿ ರಾಜಕೀಯವನ್ನು ಬೆರೆಸದೆ ಎಲ್ಲ ಸಂಘಟನೆಗಳನ್ನು ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವಂತ ಪರಿಣಪ ಪರಿಪೂರ್ಣವಾದಂತ ಜವಾಬ್ದಾರಿ ನೀವು ಕೈಗೆತ್ತಿಕೊಂಡು ಕೆಲಸ ಮಾಡಿದಾಗ ಮಾತ್ರ ಆ ಒಂದು ಹಾಲು ಉತ್ಪಾದಕರ ಒಂದು ಸಾಲ ಸಂಘ ಒಂದು ಬೆಳವಣಿಗೆ ಆಗ್ತದೆ ಇಬ್ಬರೇ ನೆನ್ನೆ ಇದೇ ನಾಗರಾಜಣ್ಣ ನಮ್ಮ ಬಿ ವಿಷ್ಯಾಮ್ ಮಾತಾಡ್ತಾ ಹೇಳ್ತಾ ಇದ್ರು ಇನ್ನ ಹಿಂದೆ ಏನಾಗಿದೋದು ಬಿಡೋಣ ಮುಂದೆ ಏನಾಗಬೇಕು ನೋಡೋಣ ಎಲ್ಲರನ್ನು ಕೂಡ ಪಕ್ಷಾತೀತವಾಗಿ ವಿಶ್ವಾಸಕ್ಕೆ ತಗೊಂಡು ಎಲ್ಲಾ ಸಂಘಗಳ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸೋಣ ತಾಲೂಕಿನ ಒಂದು ಅಭಿವೃದ್ಧಿ ಪಡಿಸೋಣ ರೈತರ ಒಂದು ಗಮನದಲ್ಲಿ ಗಮನದಲ್ಲಿಟ್ಟು ನಾವೆಲ್ಲರೂ ಕೂಡ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕಂತ ಒಂದು ಮಾತನ್ನು ಕೂಡ ಮಾತಾಡ್ತಾ ಇದ್ರು ಆ ನಿಟ್ಟಿನಲ್ಲಿ ಒಂದು ಸಮಸ್ಯೆ ಬೆಳಿಬೇಕಾದ್ರೆ ನಮ್ಮೆಲ್ಲರ ಒಂದು ಎಲ್ಲರೂ ಕೂಡ ಕೈ ಜಿ ಮಾತ್ರ ಆ ಸಮಸ್ಯೆ ಉಳಿಲಿಕ್ಕೆ ಸಾಧ್ಯ ಅದಕ್ಕೆ ಮತ್ತೊಮ್ಮೆ ಮಗದ್ಮೆ ಈ ಸಮಾರಂಭದಲ್ಲಿ ಗೆಲುವನ್ನು ಸಾಧಿಸಿರ್ತಕ್ಕಂತ ನಮ್ಮ ಕಾಡಿನಲ್ಲಿ ನಾಲ್ಕರ ಜನವರಿಗೆ ಮತ್ತು ಬೇವಶ್ಯಾಮೆಗೌಡರಿಗೆ ನನ್ನ ವೈಯಕ್ತಿಕವಾಗಿ ನಮ್ಮ ಪಕ್ಷದ ವತಿಯಿಂದ ಪರವಾಗಿ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೆ